ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಅಭಿಮಾನ್ ಸ್ಟುಡಿಯೋದಲ್ಲಿ vishnuvardhan ರವರ ಸ್ಮಾರಕವನ್ನು ತೆರವುಗೊಳಿಸಲಾಗಿದೆ. ಈ ವಿಚಾರವಾಗಿ ಅಭಿಮಾನಿಗಳು ಕಣ್ಣೀರಿಟ್ಟರು, ಗೋಳಾಡಿದ್ರು. ಅವರ ಬಾಯಲ್ಲಿ ಬರ್ತಾ ಇದ್ದದ್ದು ಒಂದೇ ಮಾತು, ಚಿತ್ರರಂಗ ಮತ್ತು ಸರ್ಕಾರ vishnuvardhan ಅವರಿಗೆ ಅನ್ಯಾಯ ಮಾಡಿದೆ ಅಂತ. ಅದಕ್ಕಾಗಿ ನ್ಯಾಯ ಬೇಕು ಎಂದು ಅಭಿಮಾನಿಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. vishnuvardhan ರವರ ಸ್ಮಾರಕ ಮೈಸೂರಿನಲ್ಲಿ ಅದ್ದೂರಿ ವೆಚ್ಚದಲ್ಲಿ ನಿರ್ಮಾಣ ಆಗಿದೆ. ಆದರೆ ಅವರ ಅಂತ್ಯ ಸಂಸ್ಕಾರ ಮಾಡಿದಂತಹ ಅಭಿಮಾನ್ ಸ್ಟುಡಿಯೋದಲ್ಲಿ ಸ್ಮಾರಕ ಬೇಕು ಅನ್ನೋದು ಅಭಿಮಾನಿಗಳ ವಾದ. ಈ ವಿಚಾರವಾಗಿ ಧ್ವನಿ ಎತ್ತಲು ಚಿತ್ರರಂಗದ ಗಣ್ಯ ನಾಯಕರು ಕೈ ಜೋಡಿಸ್ತಾ ಇಲ್ಲ, ಕಿಚ್ಚ ಸುದೀಪ್ ಅವರನ್ನ ಬಿಟ್ಟರೆ. ಅವರ ಹೆಸರು ಬಳಸ್ಕೊಂಡು ಸಿನಿಮಾ ಮಾಡಿದವರೆಲ್ಲ ಈಗ ನ್ಯಾಯ ಕೇಳಲು ಬರ್ತಾ ಇಲ್ಲ ಅಂತ ಅಭಿಮಾನಿಗಳು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಈ ವಿಡಿಯೋದಲ್ಲಿ vishnuvardhan ಅವರ ಹೆಸರು ಬಳಸ್ಕೊಂಡು, ಅವರ ಸಿನಿಮಾಗಳ ಹೆಸರು ಬಳಸ್ಕೊಂಡು ಯಾವೆಲ್ಲ ಸಿನಿಮಾಗಳು ಬಂದಿದೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ವಿಡಿಯೋನ ಕೊನೆ ತನಕ ನೋಡಿ. ವಿಷ್ಣುವರ್ಧನ ಇದು vishnuvardhan ರವರ ಪೂರ್ತಿ ಹೆಸರನ್ನು ಬಳಸಿಕೊಂಡು ನಿರ್ಮಾಣವಾದ ಚಿತ್ರ. ಈ ಟೈಟಲ್ ರಿಜಿಸ್ಟರ್ ಆದ ಬೆನ್ನಲ್ಲೇ ಭಾರತಿ vishnuvardhan ರವರು ವಿರೋಧ ವ್ಯಕ್ತಪಡಿಸಿದರು. ಆದರೆ ವಿಷ್ಣುವರ್ಧನ ಚಿತ್ರ ನಿರ್ಮಾಣ ಆಗ್ತಿದ್ದದ್ದು vishnuvardhan ರವರ ಪ್ರಾಣ ಸ್ನೇಹಿತರಾದ ದ್ವಾರಕೀಶ್ ಬ್ಯಾನರ್ ಅಡಿಯಲ್ಲಿ. ನಾಯಕನ ಪಾತ್ರದಲ್ಲಿ ನಟಿಸಲು ಮುಂದಾಗಿದ್ದದ್ದು vishnuvardhan ಅವರ ಅಪ್ಪಟ ಅಭಿಮಾನಿಯಾದ ಕಿಚ್ಚ ಸುದೀಪ್ ರವರು. ಹಾಗಾಗಿ ಚಿತ್ರಕ್ಕೆ ವಿಷ್ಣುವರ್ಧನ ಅನ್ನೋ ಟೈಟಲ್ ಫಿಕ್ಸ್ ಆಗುತ್ತೆ. ಅದು ಎರಡು ಸಾವಿರದ ಹನ್ನೊಂದರಲ್ಲಿ ರಿಲೀಸ್ ಆಗಿ ಸೂಪರ್ ಹಿಟ್ ಆಗುತ್ತೆ ಕೂಡ. ನಾಗರಾವು ಈ ಹೆಸರನ್ನು ಬಳಸ್ಕೊಂಡು ಮೂರು ಸಿನಿಮಾಗಳು ರಿಲೀಸ್ ಆಗಿವೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸಂಪತ್ ಕುಮಾರನ್ನು vishnuvardhan ಆಗಿ ಪರಿವರ್ತನೆ ಮಾಡಿ ಚಿತ್ರರಂಗಕ್ಕೆ ಪರಿಚಯಿಸಿದ ನಾಗರಹಾವು. ಇದು vishnuvardhan ಅವರ ಯಂಗ್ ಎವರ್ಗ್ರೀನ್ ಚಿತ್ರ. ಈ ಟೈಟಲನ್ನು ಬಳಸ್ಕೊಂಡು ಎರಡು ಸಾವಿರದ ಏಳರಲ್ಲಿ ಉಪೇಂದ್ರರವರು ಒಂದು ಸಿನಿಮಾನ ಮಾಡ್ತಾರೆ. ಅದು ಹಿಂದಿ ರಿಮೇಕ್ ಆಗಿರುತ್ತೆ. ಇದನ್ನು ಈಗ ರೀಸೆಂಟಾಗಿ ತೀರ್ಕೊಂಡಂತಹ ಮುರಳಿ ಮೋಹನ್ ರವರು ಡೈರೆಕ್ಟ್ ಮಾಡಿರ್ತಾರೆ. ಅದಾದ ನಂತರ ಎರಡು ಸಾವಿರದ ಹದಿನಾರರಲ್ಲಿ ರಮ್ಯಾ ಹಾಗೂ ದಿಗಂತ್ ಲೀಡ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದ ಒಂದು ಹೈ ಬಜೆಟ್ ಸಿನಿಮಾ ರಿಲೀಸ್ ಆಗುತ್ತೆ. ಅದಕ್ಕೆ ನಾಗರ ಹಾವು ಎಂದು ಹೆಸರಿಡಲಾಗುತ್ತೆ. ಇದರಲ್ಲಿ ವಿಶೇಷ ಪಾತ್ರದಲ್ಲಿ ಸಿ ಜಿ ಐ ಬಳಸಿಕೊಂಡು vishnuvardhan ಅವರನ್ನು ರೀಕ್ರಿಯೇಟ್ ಮಾಡಲಾಗಿರುತ್ತೆ. ರಾಮಾಚಾರಿ ಇದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನಾಗರಹಾವು ಚಿತ್ರದಲ್ಲಿನ vishnuvardhan ಅವರ ಪಾತ್ರದ ಹೆಸರು. ರಾಮಾಚಾರಿ ಅನ್ನೋ ಪಾತ್ರ ತುಂಬ ದೊಡ್ಡ ಹೆಸರು ಮಾಡಿರುತ್ತೆ. ಇದನ್ನೇ ಸಿನಿಮಾದ ಟೈಟಲನ್ನಾಗಿ ಬಳಸಿಕೊಂಡು ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಕಿಂಗ್ ಸ್ಟಾರ್ ಯಶ್ ರವರು ಸಿನಿಮಾ ಮಾಡಿರ್ತಾರೆ. ಇದನ್ನು ಸಂತೋಷ್ ಆನಂದರಾಮ್ ರವರು ಮೊದಲ ಬಾರಿಗೆ ನಿರ್ದೇಶನ ಮಾಡಿರ್ತಾರೆ. ವಿಷ್ಣುದಾದನ ಟ್ಯಾಟೋವನ್ನು ಎದೆಯಲ್ಲಿ ಹಾಕೊಂಡು vishnuvardhan ಅವರ ಅಭಿಮಾನಿಯಾಗಿ ಸ್ಕ್ರೀನ್ ಮೇಲೆ ಮಿಂಚಿದ್ರು ರಾಕಿಂಗ್ ಸ್ಟಾರ್ ಯಶ್ ರವರು. ಇದು ರಿಲೀಸ್ ಆಗಿ all time blockbuster hit ಆಗುತ್ತೆ. ಯಜಮಾನ ಇದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಚಿತ್ರ. ಮೊದಲಿಗೆ ಯಜಮಾನ ಅನ್ನೋ ಟೈಟಲಲ್ಲಿ vishnuvardhan ಅವರು ಸಿನಿಮಾ ಮಾಡಿರ್ತಾರೆ. ಎರಡು ಸಾವಿರನೇ ಇಸವಿಯಲ್ಲಿ ರಿಲೀಸ್ ಆದ ಯಜಮಾನ ಒಂದು ಕೌಟುಂಬಿಕ ಚಿತ್ರವಾಗಿದ್ದು all time blockbuster hit ಆಗಿರುತ್ತೆ. ಈ ಟೈಟಲನ್ನು ಬಳಸಿಕೊಂಡು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದರ್ಶನ್ ರವರು ಸಿನಿಮಾ ಮಾಡಿರ್ತಾರೆ. ಇದನ್ನು ಸಂಗೀತ ನಿರ್ದೇಶಕರಾದ ವಿ ಹರಿಕೃಷ್ಣರವರು ಮೊದಲ ಬಾರಿಗೆ ನಿರ್ದೇಶನ ಮಾಡಿರ್ತಾರೆ. ಇದು ರಿಲೀಸ್ ಆಗಿ ಸೂಪರ್ ಹಿಟ್ ಆಗುತ್ತೆ ಕೂಡ. Kotigobba two and three ಇದು ಕಿಚ್ಚ ಸುದೀಪ್ ರವರ ಚಿತ್ರಗಳು. ಕೋಟಿಗೊಬ್ಬ ಅನ್ನೋ ಟೈಟಲಲ್ಲಿ ಮೊದಲಿಗೆ vishnuvardhan ಅವರು ಸಿನಿಮಾ ಮಾಡಿರ್ತಾರೆ. ಇದು ಎರಡು ಸಾವಿರದ ಒಂದರಲ್ಲಿ ರಿಲೀಸ್ ಆಗಿ ಬ್ಲಾಕ್ ಬಾಸ್ಟರ್ ಆಗಿರುತ್ತೆ. ಈ ಟೈಟಲನ್ನು ಬಳಸಿಕೊಂಡು ಎರಡು ಸಾವಿರದ ಹದಿನಾರರಲ್ಲಿ ಕಿಚ್ಚ ಸುದೀಪ್ ರವರು ಕೋಟಿಗೊಬ್ಬ ಟೂ ಅಂತ ಸಿನಿಮಾ ಮಾಡಿರ್ತಾರೆ. ಅದು ಹಿಟ್ಟಾದ ಬೆನ್ನಲ್ಲೇ ಇದರ ಸೀಕ್ವೆಲ್ ಆಗಿ ಕೋಟಿಗೊಬ್ಬ ತ್ರೀ ಕೂಡ ಮಾಡ್ತಾರೆ. ಅದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಿಲೀಸ್ ಆಗಿರುತ್ತೆ.
ರಾಜ್ ವಿಷ್ಣು ಇದು ಎರಡು ಸಾವಿರದ ಹದಿನೇಳರಲ್ಲಿ ರಿಲೀಸ್ ಆಗಿರುತ್ತೆ. ಈ ಸಿನಿಮಾದಲ್ಲಿ ಶರಣ್ ಮತ್ತು ಚಿಕ್ಕಣ್ಣರವರು ಲೀಡ್ ರೋಲ್ನಲ್ಲಿ ಕಾಣಿಸಿಕೊಂಡಿರ್ತಾರೆ. ಇದು ತಮಿಳಿನ ರಿಮೇಕ್ ಆಗಿದ್ದು, ಇದರಲ್ಲಿ ಕನ್ನಡದ ಮೇರು ನಟರಾದ ರಾಜ್ಕುಮಾರ್ ಮತ್ತು vishnuvardhan ರವರ ಹೆಸರನ್ನು ಸೇರಿಸಿ ರಾಜ್ ವಿಷ್ಣು ಎಂದು ಹೆಸರಿಟ್ಟು ರಿಲೀಸ್ ಮಾಡಿರ್ತಾರೆ. ಸಿಂಹ ಹಾಕಿದ ಹೆಜ್ಜೆ ಸಿಂಹ ಹಾಕಿದ ಹೆಜ್ಜೆ ಅಂತ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಸಿನಿಮಾ ರಿಲೀಸ್ ಆಗಿರುತ್ತೆ. ಅದರಲ್ಲಿ ಪ್ರೇಮ್ ಕುಮಾರ್ ಮತ್ತು ಅಮೃತ ಅಯ್ಯಂಗಾರ್ ಅವರು ಲೀಡ್ ರೋಲ್ನಲ್ಲಿ ಕಾಣಿಸಿಕೊಂಡಿರ್ತಾರೆ. ಇದರಲ್ಲೂ ಸಹ vishnuvardhan ಅವರ ಹೆಸರನ್ನು ಬಳಸಿಕೊಂಡಿರಲಾಗಿದೆ. ಇದರ ಒಂದು ಪ್ಯಾಥೋ ಸಾಂಗ್ ಆಗ ಟ್ರೆಂಡ್ ಆಗಿತ್ತು. ಎರಡು ಸಾವಿರದ ಹದಿನೈದರಲ್ಲಿ ಕೋಮಲ್ ರವರ ಲೊಡ್ಡಿ ಅಂತ ಒಂದು ಸಿನಿಮಾ ರಿಲೀಸ್ ಆಗಿರುತ್ತೆ. ಇದರಲ್ಲಿ ಕೋಮಲ್ ರವರು ವಿಷ್ಣುದಾದನ ಅಭಿಮಾನಿಯಾಗಿ ಕಾಣಿಸಿಕೊಂಡಿರ್ತಾರೆ. ಕೊನೆಯಲ್ಲಿ ವಿಷ್ಣುದಾದರವರಿಗೆ ಒಂದು ಹಾಡಿನಿಂದ ಟ್ರಿಬ್ಯೂಟ್ ಕೊಡಲಾಗಿರುತ್ತೆ. ನೋಡಿದ್ರಲ್ಲ ಗೆಳೆಯರೇ, ಇವಿಷ್ಟು ಚಿತ್ರಗಳು vishnuvardhan ರವರ ಹೆಸರನ್ನು ಬಳಸ್ಕೊಂಡು, ಅವರ ಸಿನಿಮಾಗಳ ಹೆಸರನ್ನು ಬಳಸ್ಕೊಂಡು ರಿಲೀಸ್ ಆದ ಸಿನಿಮಾಗಳು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.